ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ಸ್ಥಳ ಸುಂದರವಾಗಿದೆ ಅಲ್ಲ? ಇದು ಮಲೇಷ್ಯಾದಲ್ಲಿ ಪಿನಾಂಗ್ನಲ್ಲಿ ಇರುವಂಥ ಒಂದು ಬೆಟ್ಟ ಪ್ರದೇಶ. ಇಲ್ಲಿಂದ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದೇನೆ. ದೇವರ ಸೃಷ್ಟಿಯು ಬಹಳ ಸುಂದರವಾಗಿದೆ. ಇಲ್ಲಿಂದ ನೋಡಿದರೆ ಪಿನಾಂಗ್ ಭಾಗಗಳು, ಸಮುದ್ರ ಭಾಗಗಳೆಲ್ಲ ಬಹಳ ಸುಂದರವಾಗಿ ಕಾಣುತ್ತಾ ಇದೆ. ಅದರ ಒಂದು ಭಾಗದಿಂದ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದೇನೆ. ಈ ಹಿಲ್ ಏರಿಯಾ ಇದನ್ನು ನೋಡುವುದಕ್ಕೆ ಅನೇಕ ಪ್ರವಾಸಿಗರು ಬರುತ್ತಾರೆ. ನೀವು ಮಲೇಷ್ಯಾಗೆ ಬಂದರೆ ಈ ಪಿನಾಂಗ್ಗೆ ಬರಬೇಕು, ಈ ಸ್ಥಳಕ್ಕೆ ಬರಬೇಕು, ಬಹಳ ಸುಂದರವಾಗಿದೆ. ಸರಿ, ದೇವರಿಂದ ಏನು ಹೇಳುತ್ತಾರೆ? ವಿಮೋಚನ ಕಾಂಡ 34ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ನಾನು ನಿಮ್ಮ ವಿಷಯದಲ್ಲಿ ಮಾಡಬೇಕೆಂದಿರುವುದು ಭಯಂಕರವಾದದ್ದು. ದೇವರು ನಿಮ್ಮ ನೋಡಿ ಹೇಳುತ್ತಾರೆ, ನನ್ನ ಮಗನೇ, ನನ್ನ ಮಗಳೇ, ನಾನು ನಿನ್ನ ಸಂಗಡ ಇದ್ದು ನಿನ್ನ ಮೂಲಕ ಮಾಡಬೇಕೆಂದಿರುವ ಕಾರ್ಯಗಳು ಭಯಂಕರವಾದದ್ದು. ಭಯಂಕರವಾದ ಕಾರ್ಯಗಳನ್ನು ಮಾಡುವಂತ ದೇವರು. ಅದರ ಅರ್ಥ ನಮ್ಮನ್ನು ಭಯಪಡಿಸುವಂಥ ಕಾರ್ಯಗಳನ್ನು ಮಾಡುತ್ತಾರೆಂಬುದಾಗಿ ಅಲ್ಲ, ನಾವು ಆಶ್ಚರ್ಯ ಪಡುವಂತೆ ಈ ರೀತಿಯೆಲ್ಲ ದೇವರು ಕಾರ್ಯ ಮಾಡುವರಾ ಎಂಬಂತೆ ದೇವರು ಕಾರ್ಯಗಳನ್ನು ಮಾಡುವರು. ಯಾರ ಮೂಲಕ? ನಿಮ್ಮ ಮೂಲಕ. ನಿಮ್ಮೊಂದಿಗೆ ಇದ್ದುಕೊಂಡು ದೇವರು ಕಾರ್ಯ ಮಾಡುತ್ತೇನೆಂದು ಹೇಳುತ್ತಾರೆ. ನೋಡಿರಿ, ಅಂದು ಇಸ್ರಾಯೇಲ್ ಜನರ ಸಂಗಡ ದೇವರು ಇದ್ದು ಭಯಂಕರವಾದ ಕಾರ್ಯಗಳನ್ನು ಮಾಡಿದರು. ಏನ್ ಮಾಡಿದರು? ಸಮುದ್ರವನ್ನು ಎರಡಾಗಿ ವಿಭಾಗಿಸಿ ಅದರ ಮಧ್ಯದಲ್ಲಿ ಮುನ್ನಡೆಸಿದರಲ್ಲವ? ಆ ದೃಶ್ಯವು ಭಯಂಕರವಾಗಿ ಇತ್ತು. ಅವರನ್ನು ಹಿಂಬಾಲಿಸಿಕೊಂಡು ಬಂದಂತಹ ಶತ್ರುಗಳನ್ನು ಆ ಸಮುದ್ರದಲ್ಲಿ ನಾಶ ಮಾಡಿದರಲ್ಲ, ಅದು ಭಯಂಕರವಾದ ಕಾರ್ಯ. ಅಂದರೆ ದೇವರು ತನ್ನ ಜನರನ್ನು ಕಾಪಾಡಲು, ಅವರನ್ನು ಸುರಕ್ಷಿತವಾಗಿಡಲು, ಅವಶ್ಯಕತೆಗಳನ್ನು ಸಂಧಿಸಲು ಭಯಂಕರವಾದ ಕಾರ್ಯಗಳನ್ನು ಮಾಡಿದರು. ಹೀಗೆಲ್ಲ ನಡೆಯುತ್ತದಾ ಎಂದು ಆಶ್ಚರ್ಯ ಪಡುವಂಥ ಕಾರ್ಯಗಳು ಇಂದು ನಿಮ್ಮ ಜೀವಿತದಲ್ಲಿ ನಡೆಯುತ್ತದೆ. ನಿಮ್ಮನ್ನು ಗುಣ ಮಾಡಲು, ನಿಮ್ಮ ಅವಶ್ಯಕತೆಗಳನ್ನು ಸಂಧಿಸಲು, ನಿಮಗೊಂದು ಅದ್ಭುತ ಮಾಡಲು, ನಿಮ್ಮ ನಿಂದೆಗಳನ್ನು ಬದಲಾಯಿಸಲು ದೇವರು ಭಯಂಕರವಾದ ಕಾರ್ಯಗಳನ್ನು ಮಾಡುವರು. ಯಾವುದೋ ಒಂದು ವಿಷಯದ ಬಗ್ಗೆ ಕಂಗಾಲಾಗುತ್ತಾ ಇದ್ದೀರಲ್ಲ, ದೇವರ ಪರಿಸ್ಥಿತಿಯನ್ನು ಇಂದು ಬದಲಾಯಿಸುವರು. ನಿಮಗೋಸ್ಕರ ಒಂದು ಭಯಂಕರವಾದ ಅದ್ಭುತವನ್ನು ದೇವರು ಮಾಡಲಿದ್ದಾರೆ. ನಿಮ್ಮ ಅವಶ್ಯಕತೆಗಳು ಸಂಧಿಸಲ್ಪಡುತ್ತವೆ, ನಿಮ್ಮ ಕೊರತೆಗಳು ತುಂಬಿಸಲ್ಪಡುತ್ತವೆ, ನಿಮ್ಮನ್ನು ಭಯಪಡಿಸುವಂಥ ರೋಗಗಳು ಮರೆಯಾಗುತ್ತವೆ, ನಿಮ್ಮ ಬಿಸ್ನೆಸ್ನಲ್ಲಿ ಆಶೀರ್ವಾದವಾದ ಮಾರ್ಗಗಳು ತೆರೆಯಲ್ಪಡುತ್ತವೆ, ಸೇವೆಯಲ್ಲಿ ಮೇಲುಗಳು ಉಂಟಾಗುತ್ತವೆ. ನೀವು ಯಾವ ಕಾರ್ಯಗಳಲ್ಲಿ ಅದ್ಭುತಗಳನ್ನು ಎದುರು ನೋಡುತ್ತಾ ಇದ್ದೀರೋ ಅದರಲ್ಲಿ ಆಶ್ಚರ್ಯ ಪಡುವಂಥ ಅದ್ಭುತಗಳನ್ನು ಇಂದೇ ದೇವರು ಮಾಡಲಿದ್ದಾರೆ. ನೀವು ನಂಬುತ್ತೀರಾ? ಹಾಗಾದರೆ ಹೇಳಿರಿ, ದೇವರೇ ನನ್ನೊಂದಿಗೆ ಇದ್ದು ನೀವು ಭಯಂಕರವಾದ ಕಾರ್ಯಗಳನ್ನು ಮಾಡಲಿದ್ದೀರಿ, ನಾನದನ್ನು ನಂಬುತ್ತೇನೆ. ಇಂದು ನನಗೊಂದು ಅದ್ಭುತವನ್ನು ಮಾಡಿ ಭಯಂಕರವಾದ ಕಾರ್ಯಗಳ ಮೂಲಕ ನನ್ನನ್ನು ಸಂತೋಷಪಡಿಸುವಂಥ ಪ್ರೀತಿಗಾಗಿ ಸ್ತೋತ್ರ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.
ಯೇಸು ಬಿಡಿಸುತ್ತಾನೆ Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.